ಸಾಮಾನ್ಯ ಒಬ್ಬ ನಿಷ್ಠಾವಂತ PCಯಿಂದ ಮಾಡಿದ್ರು ಸಹ SIT ತನಿಖೆ ಮಾಡ್ಬೋದು. ಇವರು ಇದಕ್ಕೆ IPS ಕಲಿಯುವುದು, ಹೆದರಿಸಿ ಓಡಿಸಿ ಬೆದರಿಸಿ ಬಂದ ಸಾಕ್ಷಿಯನ್ನು ನಾಶ ಮಾಡಲಿಕ್ಕೆ ಇವರು ಬೇಕಾ ನಮಗೆ? ಅವರನ್ನು ರುಬ್ಬಿದ್ರು, ಅವರಿಗೆ ಗ್ರಿಲ್ ಮಾಡಿದ್ರು, ಡ್ರಿಲ್ ಮಾಡಿದ್ರು, ಏನೇನು ಬಾಗಿ ಬಂದು ಒದರ್ತಾರೆ. ಹಾಗಾದ್ರೆ ಇಲ್ಲಿ ಯಾರು ಮೆಸೇಜ್ ಕೊಡುವವರು SITಯಲ್ಲಿ? ಕೆಲವರಿಗೆ ಗಿಫ್ಟ್ ಕೊಡ್ತಾರೆ, ಮೊಬೈಲ್ ಗಿಫ್ಟ್ ಕೊಡ್ತಾರೆ, ಕೆಲವರಿಗೆ ಪೆಟ್ಟು ಕೊಡ್ತಾರೆ. ಇದೆಲ್ಲ ಮೋಂತಿಗೆ ಏನು ಗೊತ್ತಾಗುದಿಲ್ವಾ? 400 ಗಾಡಿ ಒಬ್ಬ ತರುವುದು, ಇನ್ನೊಬ್ಬ ಬಂದು ನಾನು ಸಾವಿರಾರು DKಶಿ ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳಿದಕ್ಕೆ ಯಾರು ಇವರನ್ನು ಕೊಲ್ಲಿಕ್ಕೆ ಹೊರಟಿದ್ದಾರೆ? ಸೌಜನ್ಯನ ವಿಷಯದಿಂದ ಎಷ್ಟೋ ಮನೆಗಳು ಬೆಳಗಿದೆ. ಎಲ್ರಿಗೂ ಉತ್ತರ ಕೊಡೋ ದಿನ ಒಂದು ಬರ್ತದೆ. ಹಿರಿಯ ಪತ್ರಕರ್ತರೆಲ್ಲ ಏನು ಮಾಡಿದ್ದಾರೆ ಅಂತ. ನಾನು ಆರ್ ಕನ್ನಡವಳು ಒಬ್ಳು ಹೆಣ್ಣು, ಅಸಹ್ಯ ಆಗ್ತಾ ಉಂಟು ಅವಳನ್ನು ಹೆಣ್ಣು ಅಂತ ಹೇಳಲಿಕ್ಕೆ. ಇದೆ ಹೆಣ್ಣು ಕುಲಕ್ಕೆ ಕಳಂಕ ಅವಳು. ನಾನು ಓಪನ್ ಆಗಿ ಹೇಳ್ತೇನೆ, ಸ್ಮಿತಾ ಅನ್ನುವಳು. ನಾನು ಹೇಳ್ತಿದ್ರು ಒಮ್ಮೆ ಪವಿತ್ರ ಸಾವು ಡೆಮೋ ಮಾಡಿ ನನಗೆ ತೋರಿಸು ಅಂತ. ಇವನ ಮನೆಯವರಿಗೆ, ಇವನ ತಾಯಿಗೆ, ಇವನ ಮನೆಯಲ್ಲಿ ಯಾರ ಸಹೋದರಿಯರಿದ್ರೆ ಅತ್ಯಾಚಾರ ಬೇಡ, ಖಾಲಿ ಫಿಂಗರಿಂಗ್ ಮಾಡಿದ್ರೆ ಇವನು ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾನ? ಇವನಿಗೆ ಫಿಂಗರಿಂಗ್ ಮಾಡಿ ಒಳ್ಳೆ ಅನುಭವ ಉಂಟು. ಯಾವ ಕಿರಿಕೀರ್ತಿ ಅಂತವ್ರು, ರುದ್ರಮುನಿ ಅಂತವರು ಸ್ಮಿತಾಳಿಗೆ ಹೇಳುದು, ತಂದು ತೋರಿಸು ಅಥವಾ ನಿನ್ನನ್ನೇ ಮಾಡಿ ತೋರಿಸ್ಲಿ, ಫಿಂಗರಿಂಗ್ ಮಾಡಿ ತೋರಿಸ್ಲಿ, ಆ ಪವಿತ್ರ ಸಾವು ಹೇಗೆ ಆಗ್ತದೆ? ಹಣ ಮಾಡ್ಲಿಕ್ಕೆ ಹೊರಟು ನೀವು ಹೈಟೆಕ್ ಭಿಕ್ಷುಕರಲ್ಲ ಮಾಧ್ಯಮದವರು.
ಈಗ ಮೇಡಮ್, ಈಗ ಒಂದು ರಿಪೋರ್ಟನ್ನು ಈ SIT ಕೊಟ್ಟಿದೆ. ಈಗ ಅವ್ರು ಹೇಳ್ತಾ ಇದ್ದಾರೆ, ನಾವು UDR ಕೇಸ್ಗಳನ್ನು ತನಿಖೆ ಮಾಡ್ತೀವಿ ಅಂತ ಹೇಳಿ. ಈಗ ಇದೇ SIT ಮೊಹಂತಿಯವರು ಮತ್ತು ಅವ್ರ ಜೊತೆಗೆ ಇರ್ತಕ್ಕಂಥ ಈಗ ಯಾರ್ಯಾರು ಒಂದು ರೀತಿಯಲ್ಲಿ ಆರೋಪಿತಸ್ಥರಾಗಿದ್ದಾರೆ ಅಧಿಕಾರಿಗಳು, SIT ಅಧಿಕಾರಿಗಳು, ಇವರನ್ನೇ ಇಟ್ಕೊಂಡು ಇನ್ನೊಂದು UDR ಕೇಸ್ಗಳ ಸಂಬಂಧಪಟ್ಟ ಹಾಗೆ ಈಗ ನಡೆದ ತನಿಖೆ ಅದು ನಿಜವಾಗಿಯೂ ನ್ಯಾಯ ಏನು, ಅದರಿಂದ ನಾವು ನ್ಯಾಯವನ್ನು ನಿರೀಕ್ಷೆ ಮಾಡಬಹುದಾ?
ಇಲ್ಲ, ನಾನು ಬೇಸರ ಆದರೂ ಚಿಂತಿಲ್ಲ ಆ ತಂಡಕ್ಕೆ. ಸಾಮಾನ್ಯ ಒಂದು ಪೊಲೀಸರಿಗೂ ತನಿಖೆ ಮಾಡ್ಬೋದು, ಅವನ ನಿಷ್ಠೆಯಲ್ಲಿ ಇರಬೇಕು. ಇಂಥ ಅಧಿಕಾರಿಗಳನ್ನು ತಂದು ಯಾವನೋ ಒಬ್ಬನ ಮಾತಿಗೆ ಬೆಲೆ ಕೊಟ್ಟು ಇವರು ಬಂದ ಸಾಕ್ಷಿಗಳಿಗನ್ನು ಹೆದರಿಸುವುದು. ಇವರು ಫಸ್ಟ್ ಒಂದು ದೊಡ್ಡ ಹಾಕಿದ್ರು, ಬಂದವರು ನೀವೊಂದು ನಿಮಗೆ ಟೋಲ್ ಫ್ರೀ ನಂಬರ್ ಕೊಡ್ತೇವೆ, ಅದಕ್ಕೆ ನೀವು ಕರೆ ಮಾಡ್ಬೋದು ಅಂತ. ನೀವು ಕರೆ ಮಾಡ್ಬೋದು ಹೇಳಿದರೆ ಅಲ್ಲಿ ಬಂದ ಸಾಕ್ಷಿಯವರಿಗೆ ನಿಮ್ಮಲ್ಲಿ ರಕ್ಷಣೆ ಇಲ್ಲದಿದ್ದರೆ, ನೀವೇ ಒಳಗೆ ಭಕ್ಷಕರಾಗಿ ಅವರಿಗೆ ಹೆದರಿಸಿ ಹೇಳಿದರೆ ನಿಮ್ಮಲ್ಲಿ ಯಾರು ಸಾಕ್ಷಿ ಹೇಳಲಿಕ್ಕೆ ಬರ್ತಾರೆ?
ಚೆನ್ನಾಗಿಲ್ಲ ಅಂತ.
ಅದಕ್ಕಿಂತ ನನಗೆ ಹೇಳೋದು, ಮೊಹಂತಿಯವರ ನೇತೃತ್ವ ಇನ್ನು ಮಾಡೋದಾದರೆ ಸಾಮಾನ್ಯ ಒಬ್ಬ ನಿಷ್ಠಾವಂತ PCಯಿಂದ ಮಾಡಿದ್ರು ಸಹ SIT ತನಿಖೆ ಮಾಡ್ಬೋದು. ಇಂಥ ಅಧಿಕಾರಿಗಳು ಯಾಕೆ ಹೆದರಿಸಿ ಬೆದರಿಸಿ ತನಿಖೆ ಮಾಡೋದಾದ್ರೆ ಈ ಅಧಿಕಾರಿಗಳು ಬೇಕಾ? ಇವರು ಇದಕ್ಕೆ IPS ಕಲಿಯುವುದು, ಹೆದರಿಸಿ ಓಡಿಸಿ ಬೆದರಿಸಿ ಬಂದ ಸಾಕ್ಷಿಯನ್ನು ನಾಶ ಮಾಡಲಿಕ್ಕೆ ಇವರು ಬೇಕಾ ನಮಗೆ? ನಾನು ಹೇಳಿದೆ ಅಲ್ಲ, ನಿಷ್ಠಾವಂತ ಒಂದು ಪೊಲೀಸ್ ಪೇದೆ ತಂದರೂ ಸಹ ತನಿಖೆ ಮಾಡ್ಬೋದು. ಅವನ ಹತ್ರ ಆದರೂ ನಮಗೆ ಹೇಳಲಿಕ್ಕೆ ಧೈರ್ಯ ಬರ್ಬೋದು. ಇವರನ್ನು ನೋಡಿ ಹೆದ್ರಿ ಪಾಪ ಒಬ್ಬರಿಗೆ ಹೆದರಿಸಿದ್ದು ಬೆದರಿಸಿದ್ರು ಇನ್ನು ಯಾರು ಸಾಕ್ಷಿಗೆ ಹೋಗ್ತಾರೆ? ಮಹಿಳೆಯರಂತೂ ಹೋಗ್ಲಿಕ್ಕೆ ಇಲ್ಲ. ಎಲ್ಲರದ್ದು SIT ತನಿಖೆಗೆ ಒಳಗೆ ಹೋಗಿ ಹೊರಗೆ ಬರುವಾಗ ಯಾರು ಬಂದಿದ್ದಾರೆ, ಅವರು ಎಲ್ಲಿಯವರು, ಅವರು ಏನು ಮಾತಾಡಿದ್ದಾರೆ, ಇಡೀ ಚಿತ್ರವಣವನ್ನು SIT ಅವರೆಲ್ಲ ಇಡೀ ಮಾಧ್ಯಮವೇ ಹೇಳುವಾಗ, ಹಾಗಾದ್ರೆ ಮಾಧ್ಯಮದಿಂದ SIT ತನಿಖೆ ಆಗ್ತಾ ಉಂಟಾ? ಪ್ರತಿಯೊಂದು ಮಾಧ್ಯಮಕ್ಕೆ ಅಲ್ಲಿ ಕೂತು ಎಲ್ಲರೂ ಅಲ್ಲಿ ಚರ್ಚೆನೆ ಮಾಡುದು, ಇಲ್ಲಿ ಬಂದದ್ದು ಯಾರು ಹೋದ್ರು, ಯಾರು ಬಂದ್ರು, ಅವರನ್ನು ರುಬ್ಬಿದ್ರು, ಅವರಿಗೆ ಗ್ರಿಲ್ ಮಾಡಿದ್ರು, ಡ್ರಿಲ್ ಮಾಡಿದ್ರು, ಏನೇನು ಬಾಗಿ ಬಂದದ್ದು ಒದರ್ತಾರೆ. ಹಾಗಾದ್ರೆ ಇಲ್ಲಿ ಯಾರು ಮೆಸೇಜ್ ಕೊಡುವವರು SITಯಲ್ಲಿ? ಪ್ರತಿಯೊಂದು SITಗೆ ಇಲ್ಲಿ ಬರುವಾಗ ಪ್ರತಿಯೊಬ್ಬರು ಬರುವಾಗ ಅಲ್ಲಿ ಮುಟ್ಟುದಾದ್ರೆ ಇದು SIT ತನಿಖೆಯಲ್ಲಿ ಏನ್ ಮಾಡ್ತಾ ಇದ್ದಾರೆ? ಸೋರಿಕೆ ಆಗ್ತಾ ಉಂಟಲ್ಲ, ಯಾರನ್ನು ನಂಬುದು? ಮೊದಲು ಅವರನ್ನು ತನಿಖೆ ಮಾಡಬೇಕು. ಯಾರು SITಯಲ್ಲಿದ್ದ ಅಧಿಕಾರಿಗಳಿಗೆ ಯಾರೆಲ್ಲ ತಪ್ಪು ಮಾಡಿದ್ದಾರೆ ಮೊದಲು ಅವರಿಗೆ ತನಿಖೆ ಮಾಡಿ ಅವರಿಗೆ ಪನಿಷ್ಮೆಂಟ್ ಕೊಡಿ. ಅವರಿಗೆ ಕಂಪ್ಲೇಂಟ್ ಕೊಟ್ಟ ಕೂಡಲೇ ಅವರನ್ನು ಪ್ರಮೋಷನ್ ಮಾಡಿ ಕಳಿಸುವುದಲ್ಲ, ಅವರು ಮಾಡಿದ ತಪ್ಪು ಅದನ್ನು ಮೊದಲು ನೀವು ತನಿಖೆ ಮಾಡಿ. ಆಗ ಜನರಿಗೂ ಧೈರ್ಯ ಬರ್ತದ, ಒಳ್ಳೆ ರೀತಿಯಲ್ಲಿ ಅವರು ತನಿಖೆ ಮಾಡ್ತಿದ್ದಾರೆ, ಮುಂದಿನ ದಿನಗಳಲ್ಲಿ ನಾವು ಸಾಕ್ಷಿಗೆ ಹೋಗ್ಬೋದು ಅನ್ನುವ ಧೈರ್ಯ ನೀವು ಭರಿಸಬೇಕು. ಸರ್ಕಾರ ಸಹ ಹೇಳಬೇಕು, ನಾವು ಜವಾಬ್ದಾರಿ ಇದ್ದೇವೆ, ಯಾರೆಲ್ಲ ಹತ್ರ ಸಾಕ್ಷಿ ಉಂಟು ಹೋಗಿ ಅಂತ. ಇವರು ಯಾರು ಆ ಧೈರ್ಯ ಕೊಡುವುದಿಲ್ಲ. ಇಡೀ ಮಾಧ್ಯಮಗಳು ಒದರ್ತವೆ, ಎಲ್ರಿಗೂ ಇದು ಓಪನ್ ಆಗಿ ಅವರು ಹೇಳ್ತಾರೆ ಈ ರೀತಿ ಬಂದಿದ್ದಾರೆ ಅಂತ ಸಾಕ್ಷಿದಾರರು. ಆಗ ಯಾರು ಧೈರ್ಯದಲ್ಲಿ ಹೋಗ್ತಾರೆ? ಇದನ್ನು ಯಾರು ಮಾಡಬೇಕು? SIT ತನಿಖಾಧಿಕಾರಿಗಳು ಮಾಡಬೇಕು, ಸರ್ಕಾರನೂ ರಕ್ಷಣೆ ಕೊಡಬೇಕು. ಯಾರು ಗುಪ್ತವಾಗಿ ಬಂದು ಹೇಳಲಿಕ್ಕೆ, ಮಾಹಿತಿ ಕೊಡಲಿಕ್ಕೆ ಧೈರ್ಯ ಇದ್ದವರು ಬರ್ಬೋದು, ನಾವಿದ್ದೇವೆ ನಿಮ್ಮ ಜೊತೆ. ಎಲ್ಲಿಯಾದರೂ ಹೇಳಿದ್ದಾರೆ ಇವರು, ಒಂದು ನಂಬರ್ ಕೊಟ್ಟು ಹೋಗಿ ಅಂತ ಹೇಳಿದ್ರೆ ಆಗ್ತದೆ. ಆ ನಂಬರನ್ನು ಧೈರ್ಯ ವಹಿಸಿ ಹೋಗುವಾಗ ಅಲ್ಲಿ ಎಲ್ಲ ವಿಷಯವನ್ನು ಹೊರಗೆ ಬರುವುದಾದ್ರೆ ಯಾರು ಮುಂದೆ ಹೋಗ್ತಾರೆ?
ಬಟ್ ಮೊಹಂತಿ ಅವರಿಗೆ ಅವರ ಈ ತಂಡದ ಬಗ್ಗೆ ಭಾಳ ಕಾನ್ಫಿಡೆನ್ಸ್ ಇದೆ, ಇಲ್ಲ ಇವರು ಕರೆಕ್ಟಾಗಿ ತನಿಖೆ ಮಾಡ್ತಾ ಇದ್ದಾರೆ ಅಂತ. ಈಗ ನಾವುಗಳು ಮೊಹಂತಿ ಅವರು ತುಂಬ ದಕ್ಷ ಅಂತಲೇ ಇವತ್ತು ನಂಬ್ಕೊಂಡಿರೋದು. ಆದರೆ ಎಲ್ಲೋ ಒಂದು ಕಡೆ ಅವರನ್ನೇ ಮಿಸ್ಗೈಡ್ ಮಾಡುವ ಅಥವಾ ಅವರಿಗೆ ತಪ್ಪು ಮಿಸ್ಇನ್ಫಾರ್ಮೇಷನ್ ಕೊಡುವ ಕೆಲಸ ಅಧಿಕಾರಿಗಳಿಂದ ನಡೆದಿದೆಯಾ, ಅಥವಾ ಇವರು ಅಷ್ಟು ಇನ್ಕೇಪಬಲ್ಲ ಅಂದರೆ ಇದನ್ನು ಇದು ಮಾಡಿದ್. ಈಗ ಸಾಮಾನ್ಯವಾಗಿ ನಾವುಗಳು ಈ ಪ್ರಶ್ನೆಗಳನ್ನು ಕೇಳ್ತಾ ಇದ್ದೀವಿ, ಯಾಕೆ ಅಲ್ಲಿಗೆ ಬಂದವರಿಗೆ ಈ ರೀತಿಯಾಗಿ ಹಿಂಸೆ ಕೊಟ್ಟರು ಅಧಿಕಾರಿಗಳು ಅಂತ. ಆದರೆ ಮೊಹಂತಿ ಅವರು ಅವರನ್ನು ಡಿಫೆಂಡ್ ಮಾಡ್ಕೊಳ್ತಾ ಇದ್ದಾರೆ. ಸೊ ಈಗ ಏನು ನಾವು ನಿರೀಕ್ಷೆ ಇಟ್ಕೋಬೋದು ಮುಂದೆ
ಇಲ್ಲ, ನನ್ನ ಇದರಲ್ಲಿ ಲೀಡರ್ಶಿಪ್ ಸರಿ ಇದ್ದರೆ ಎಲ್ಲನೂ ಸರಿ ಎಲ್ಲನೂ ಸರಿ.
ಅಲ್ವಾ? ಹೌದು
ಯಾರು ಪ್ರತಿಯೊಬ್ಬರೀಗ ಮೊಹಂತಿ ನೇತೃತ್ವದಲ್ಲಿ ಬೇಕು ಹೇಳುವವರು ಸಹ, ನಾನು ಸಹ ಬೇರೆ ವಿಷಯದಲ್ಲಿ SIT ಮಾಡಿದಾಗ ಮೊಹಂತಿ ಅವರ ನೇತೃತ್ವದಲ್ಲಿ ಒಳ್ಳೆ ತನಿಖೆ ಆಗಿದೆ ಅಂತ ಹೇಳುವಾಗ ನಾವು ಸಹ ಅದನ್ನು ಸ್ವಾಗತ ಮಾಡಿ ಮೊಹಂತಿಯವರ ನೇತೃತ್ವದಲ್ಲಿ ಆಗಬೇಕು ಅಂತ ನಾವು ಹೇಳಿದವರು.
ಹೌದು ಹೌದು.
ಆದರೆ ಇಲ್ಲಿ ಧರ್ಮಸ್ಥಳಕ್ಕೆ ಬರುವಾಗ ಮೊಹಂತಿ ಅವರು ಇದರ ಜವಾಬ್ದಾರಿ ತಗೊಳ್ಬೇಕಿತ್ತು. ಯಾಕೆಂದರೆ ಸೂಕ್ಷ್ಮ ಪ್ರದೇಶ, ನಾನು ಇದನ್ನು ಅಬ್ಸರ್ವ್ ಮಾಡಬೇಕು, ತನ್ನ ಅಧಿಕಾರಿಗಳು ಹೇಳಿದ್ದನ್ನೇ ಕೇಳುವುದಲ್ಲ, ಸತ್ಯಾಂಶ ತಿಳ್ಕೊಳ್ಬೇಕು. ಅದಲ್ಲದೆ ಎಷ್ಟೋ ಸಾಕ್ಷಿದಾರರು ಬಂದು ಮಾಧ್ಯಮದಲ್ಲಿ ಘಂಟಾಘೋಷವಾಗಿ ನನಗೀಗ ಅನ್ಯಾಯ ಆಗಿದೆ ಅಂತ ಅವರಿಗೆ ರೈಟಿಂಗಲ್ಲಿ ಕೊಟ್ಟಾಗುವಾಗ ಅವರನ್ನು ತನಿಖೆ ಮಾಡಬೇಕಿತ್ತು. ಇಲ್ಲಿ ಏನಾದರೂ ಸಹ ನಾಳೆ ಹೆಸರು ಬರುವುದು ಮೊಹಂತಿ ಅವರ ನೇತೃತ್ವ ಹೇಳುವಾಗ ಆ ಜವಾಬ್ದಾರಿ ಅವರಿಗೆ ಇರಬೇಕಿತ್ತು.
ಖಂಡಿತ ಹೌದು, ಹೌದು.
ಅವರಿಗೆ ಫ್ರೀ ಹ್ಯಾಂಡ್ ಆಗಿ ಬಿಟ್ಟುಕೊಟ್ಟು ನೀವೇನು ಮಾಡಿ ಹೇಳುವುದಲ್ಲ, ಅಥವಾ ವಾರಕ್ಕೆ ಒಂದು ರಿಪೋರ್ಟ್ ಕೇಳಬೇಕಿತ್ತು, ಅಥವಾ ತನಿಖೆ ಆಗುವಾಗ ಅವರು ಅಲ್ಲಿ ಬಂದು ನಿಲ್ಲಬೇಕಿತ್ತು, ಏನಾಗ್ತಾ ಉಂಟು ಏನು ಕೇಳಬೇಕಿತ್ತು.
ಅವರಲ್ಲಿ ಇದ್ದಿದ್ದೇ ಕಡಿಮೆ.
ಒಂದು ತಿಂಗಳಿಗೊಮ್ಮೆ ಬಂದು ಅಲ್ಲಿ ಏನಾಗಿದೆ ರಿಪೋರ್ಟ್ ಕೊಡಿ ಕೇಳುವುದಲ್ಲ, ಅಲ್ಲಿ ಏನಾಗ್ತಾ ಉಂಟು, ಸಮಸ್ಯೆ ಆಗ್ತಾ ಉಂಟಾ, ಯಾವ ರೀತಿಯಲ್ಲಿ ಇವರು ಮಾಡ್ತಾ ಇದ್ದಾರೆ, ಯಾವ ರೀತಿಯಲ್ಲಿ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಅವರು ಜವಾಬ್ದಾರರು ಅಂತ ಹೇಳ್ತಾ ಇದ್ದೇನೆ. ಜವಾಬ್ದಾರರು ಕೇವಲ ನನ್ನ ಅಂಡ್ರಲ್ಲಿ ಆಗ್ತಾ ಉಂಟು ಅವರಿಗೆ ಬಿಟ್ಟು ಕೊಡುವುದಲ್ಲ. ಯಾಕೆಂದರೆ ನಾನು ಧರ್ಮಸ್ಥಳ ಪ್ರಕರಣ ಹೇಳುವಾಗ ಅವರು ತುಂಬ ಜವಾಬ್ದಾರಿಯಲ್ಲಿ ನಾಳೆ ಏನಾದರೂ ಅವರು ಆ ತನಿಖೆ ಸರಿಯಾಗಿ ಮಾಡಿದರೆ ಆ ಎಲ್ಲ ಅದರದ್ದು ಕ್ರೆಡಿಟ್ ಹೋಗುದು ಅವರಿಗೆ, ಅವರ ತಂಡಕ್ಕೆ.
ಖಂಡಿತ
ಆಗ ಮೊಹಂತಿ ಅವರ ನೇತೃತ್ವ ಹೇಳೋದು, ಬಾಕಿಯವರ ನೇತೃತ್ವ ಅಂತಲ್ಲ, ಅವರ ನೇತೃತ್ವ ಅಂತ ಹೇಳುವಾಗ ಅವರ ಹೆಸರನ್ನು ಉಳಿಸ್ಬೇಕು ಮೊಹಂತಿಯವರೇ, ಬೇರೆ ಯಾರಲ್ಲ. ಅವರು ಅದನ್ನು ನೋಡಬೇಕಿತ್ತು. ಇನ್ನಾದರೂ ಅವರು ಮಾಡುವಾಗ ಅದೇ ಅಧಿಕಾರಿಗಳನ್ನು ಇಟ್ಟು ಮಾಡುವ ಬದಲು ದಕ್ಷ ಅಧಿಕಾರಿಗಳನ್ನು ತಂದು ಅವರನ್ನು ಅವ್ರು ನೋಡಿ, ನಾನು ಹೇಳಿದಲ್ಲ, ಯಾರಿಗೂ ಇವರೊಂದು ಕ್ಯಾಮರಾ ಇಲ್ಲ, ಮೊಹಂತಿ ಅವರು ಆ ಕ್ಯಾಮರಾದಲ್ಲಿ ನೋಡ್ಬೋದಲ್ಲ ಯಾವ ರೀತಿ ಅವರು ತನಿಖೆ ಮಾಡ್ತಿದ್ದಾರಂತ. ಅವರಿಗೂ ಕ್ಯಾಮರಾ ಇಡಬೇಕು. ಯಾವ ರೂಮದಲ್ಲಿ ಎನ್ಕ್ವೈರಿ ಮಾಡ್ತಾರೆ ಆ ರೂಮಲ್ಲೆಲ್ಲ ಕ್ಯಾಮರಾ ಹಾಕಿದಾರಾ? ಯಾರಿಗೆ ಬಂದು ಹೊಡಿತಾ ಇದ್ದಾರೆ ಇವರು, ಹಲ್ಲೆ ಮಾಡ್ತಿದ್ದಾರೆ, ಯಾರಿಗೆ ಯಾವ ಪ್ರಶ್ನೆ ಕೇಳ್ತಿದ್ದಾರೆ. ಕೆಲವರಿಗೆ ಗಿಫ್ಟ್ ಕೊಡ್ತಾರೆ, ಮೊಬೈಲ್ ಗಿಫ್ಟ್ ಕೊಡ್ತಾರೆ, ಕೆಲವರಿಗೆ ಪೆಟ್ಟು ಕೊಡ್ತಾರೆ. ಇದೆಲ್ಲ ಮೊಹಂತಿಗೆ ಏನು ಗೊತ್ತಾಗುದಿಲ್ವಾ? ನಿಮ್ಮ ಅಧಿಕಾರಿಗಳು ಆ ಕೋಣೆಯಲ್ಲಿ ಎನ್ಕ್ವೈರಿ ಮಾಡುವಾಗ ಪ್ರತಿಯೊಂದು ಕೋಣೆಯಲ್ಲಿ ಕ್ಯಾಮರಾನೂ ಇರಬೇಕು, ಅವರ ಅಂಗಿ ಮೇಲೆ ಎದೆ ಮೇಲೆ ಸಹ ಕ್ಯಾಮರಾ ಇರಬೇಕು. ಇದು ಮೊಹಂತಿಗೆ ಗೊತ್ತಿರುವುದಿಲ್ವಾ? ಹಾಗಾದ್ರೆ ಅವರಿಗೆ ಸುಲಭ ಆಗ್ತಿದ್ದಲ್ಲ, ಯಾರ್ದು ತಪ್ಪು ಯಾರ್ದು ಸರಿ. ಅವರೀಗ ಸಮರ್ಥನೆ ಮಾಡಲಿಕ್ಕೆ ಸಹ ನಮ್ಮ ಅಧಿಕಾರಿಗಳು ನಿಷ್ಠಾವಂತರು ಹೇಳುವಾಗ ಯಾವ ಇದು ಆಧಾರದಲ್ಲಿ ಸಮರ್ಥನೆ ಮಾಡ್ಕೊಳ್ತಾರೆ, ಅದನ್ನು ಅವ್ರು ನೋಡ್ಬೇಕಿತ್ತಲ್ಲ.
ಖಂಡಿತ ಮೇಡಮ್. ಈಗ ಮುಂದೆ ಈಗ UDRದು ತನಿಖೆ ಚಾಲ್ತಿ ಇದೆ ಅಂತ ಹೇಳ್ತಿದ್ದಾರೆ ಮೇಡಮ್. ಗೊತ್ತಿಲ್ಲ, UDR ಮತ್ತು ಈ ಬಂಗ್ಲೆಗುಡ್ಡೆಯ ಶವಗಳ ಒಂದು ತನಿಖೆ ಮಾಡ್ತಾ ಇದೀವಿ ಅಂತ ಹೇಳಿ. ನೀವು ಇದರಿಂದ, ಈ ತನಿಖೆಯಿಂದ ಎಷ್ಟು ಮಟ್ಟಿಗೆ ನ್ಯಾಯ ಸಿಗ್ಬೋದು ಅಂತ ನೀವು ನಿರೀಕ್ಷೆ ಮಾಡ್ತೀರಾ?
ಇವರು ನಿಷ್ಪಕ್ಷವಾಗಿ ತನಿಖೆ ಮಾಡಿದರೆ 100% ನ್ಯಾಯ ಸಿಗ್ತದೆ. ಅಧಿಕಾರಿಗಳನ್ನು ಬದಲು ಮಾಡಬೇಕು. ಇವರನ್ನು ಮೊಹಂತಿ ಅವರ ನೇತೃತ್ವದಲ್ಲಿ ಮಾಡುವಾಗ ಪ್ರತಿ ದಿವಸ ಅವರು ಏನು ಮಾಡ್ತಾರೆ ಎನ್ಕ್ವೈರಿ ಅದು ಅವರ ಪರಿಗಣನೆಗೆ ತಗೊಳ್ಬೇಕು. ಅವರು ಏನೂ ಮಾಡದೆ ಆಗುವುದಿಲ್ಲ, ಅವರು ಅದರ ಜೊತೆ ಇರಬೇಕು. ಇಷ್ಟೆಲ್ಲ ಗೊಂದಲ ಆಗಿ ಸೆಕೆಂಡ್ ಟೈಮ್ ಪುನಃ ಇದು ತನಿಖೆಗೆ ಅಂತ ಬರುವಾಗ ಮೊಹಂತಿಯವರಿಗೆ ಜವಾಬ್ದಾರಿ ದುಪ್ಪಟ್ಟಾಯಿತು. ಹಾಗಾಗಿ ಅವರು ನಿಜವಾಗಿ ಅದೆಲ್ಲ UDRಗಳನ್ನು ಬಂಗ್ಲಗುಡ್ಡೆದ್ದು ಎಲ್ಲ ತನಿಖೆ ಮಾಡೋದಾದರೆ 100% ನ್ಯಾಯ ಸಿಗ್ತದೆ. ನೀವು ಪ್ರತಿಯೊಂದು ರಾಜಕೀಯ ವ್ಯಕ್ತಿಗಳು ಹೇಳಿದ್ದನ್ನು ಕೇಳೋದು ಯಾವುದನ್ನು ಮಾಡಬಾರ್ದು. ರಾಜಕೀಯ ವ್ಯಕ್ತಿ ಸರ್ಕಾರ ನಿಮಗೆ ಕೊಟ್ಟಿದೆ SIT ತನಿಖೆ ಮಾಡಲಿಕ್ಕೆ, ಹಾಗಾಗಿ ನೀವು ಅವರ ಹಿಂದೆ ಹೋಗಿ ಅವರ ಸ್ಟೇಟ್ಮೆಂಟ್ಗಳಿಗೆ ಬದ್ಧತೆ ತೋರಿಸುವುದಲ್ಲ. ಇಲ್ಲಿ ನ್ಯಾಯಯುತವಾಗಿ ನಿಷ್ಪಕ್ಷಪಾತವಾಗಿ ಪ್ರತಿಯೊಂದು ತನಿಖೆ ಮಾಡಿದ್ರೆ ಅಂತೂ ನ್ಯಾಯ ಅಂತೂ ಖಂಡಿತ ಸಿಗ್ತದೆ. ಅದು ಆಗಬೇಕು ಅಷ್ಟೇ ಹೇಳೋದು.
ಇಲ್ಲಿ ಒಂದು ಸಮಸ್ಯೆ ಇದೆ ಮೇಡಮ್. ಈಗ ಈಗ ನೋಡಿ, ಇದು SIT ಶುರು ಆಗ್ತಾ ಇದ್ದ ಹಾಗೇನೆ ಒಂದು ದೊಡ್ಡ ಪ್ರತಿಭಟನೆ, ಧರ್ಮಸ್ಥಳ ಚಲೋ ಎಲ್ಲ ನಡೀತು. BJP ಪಕ್ಷದ ಮುಖಂಡರುಗಳು ಮಾಡಿದರು. ಇನ್ನೊಂದು ಕಡೆ ಕಾಂಗ್ರೆಸ್ ಪಕ್ಷದಲ್ಲೇ ಇರುವಂಥವರೇ ನಾವು ನಿಮ್ಮನ್ನು ರಕ್ಷಣೆ ಮಾಡ್ತೀವಿ, ಅಭಯ ಕೊಡ್ತೀವಿ, ಕಳಂಕದಿಂದ ನಿಮ್ಮನ್ನು ತಪ್ಪಿಸ್ತೀವಿ, ಅಥವಾ ಅದಕ್ಕೋಸ್ಕರನೇ ಈ ಕಾಂಗ್ರೆಸ್ನವರು ಡಿಫೆಂಡ್ ಮಾಡುವ ಸಂದರ್ಭದಲ್ಲಿ BJಪಿಯರ ವಿರುದ್ಧವಾಗಿ ಇದನ್ನು ಸಮರ್ಥನೆ ಮಾಡ್ಕೊಳ್ಳೋ ಸಂದರ್ಭದಲ್ಲಿ ಇಲ್ಲ ಇಲ್ಲ ಇದನ್ನು ಮಾಡಿರೋದು ಕಳಂಕದಿಂದ ಪಾರು ಮಾಡೋದಕ್ಕೆ ಅನ್ನೋ ಒಂದು ಇದು ಮಾಡಿದರು.
ಪಾರು ಮಾಡಲಿಕ್ಕೆ.
ಹೀಗೆ ಅಂದರೆ ಇಲ್ಲಿ ಪಕ್ಷಾತೀತವಾಗಿ ಈ ಒಂದು SITಯನ್ನು ಅಥವಾ ಈ ಒಂದು ತನಿಖೆಯನ್ನು ಅಳ್ಳಾಡಿಸೋ ಕೆಲಸಗಳು ನಡೀತಾ ಇದೆ ಅಂತೇಳಿ ಯಾಕೆ ಈ ರಾಜಕೀಯ ಪಕ್ಷಗಳು ಇಷ್ಟು ಲಜ್ಜೆಗೆಟ್ಟು, ಅಂದರೆ ಒಂದು ರಾಜಕೀಯ ಪಕ್ಷಗಳಂದರೆ ಒಂದು ಡೆಮೋಕ್ರಸಿ, ನಾವೊಂದು ಪ್ರಜಾಪ್ರಭುತ್ವ ವ್ಯವಸ್ಥೆಯನ್ನು ನಡ್ಸ್ಕೊಂಡು ಹೋಗೋವಂಥವ್ರು, ವಿರೋಧ ಪಕ್ಷ ಆಡಳಿತ ಪಕ್ಷ ಎರಡೂ ಕೂಡ ಈ ವಿಷಯದಲ್ಲಿ ಇಷ್ಟೊಂದು ಬೇಜವಾಬ್ದಾರಿತನವನ್ನು ಅಥವಾ ಲಜ್ಜೆಗೆಡ್ತನವನ್ನು ಪ್ರದರ್ಶನ ಮಾಡ್ತಿದ್ದಾರೆ ಅಂದರೆ ನಮಗೆ ನಾಗರಿಕ ಸಮಾಜಕ್ಕಿರೋ ಆಯ್ಕೆ ಏನು ಹಾಗಾದರೆ?
ಇಲ್ಲ, ನಾನು ಹೇಳುದು ಅಲ್ಲಿ ನಾವು SIT ತನಿಖೆ ಆ ಬುರುಡೆ ವಿಷಯದಲ್ಲಿ ಬಂದದ್ದು, ಮತ್ತು ಅಸಹಜ ಸಾವುಗಳ ಬಗ್ಗೆ ತನಿಖೆ ಮಾಡಬೇಕು, ಇಷ್ಟು ಹೂತಿಟ್ಟದಂತ ಚಿನ್ನಯ್ಯ ಬಂದು ಹೇಳಿದಾಗ ನಾನು ಹೇಳುದು ಅಲ್ಲಿ ವ್ಯಕ್ತಿಗತವಾಗಿ ಯಾರ್ದಾದ್ರೂ ಹೆಸರನ್ನು ಹೇಳಿದಾರಾ? ಇವರೇ ಹೂತಿಟ್ಟದ್ದು, ಇವರೇ ಮಾಡಿದ್ದಾರೆ. ಧರ್ಮಸ್ಥಳ ಗ್ರಾಮದಲ್ಲಿ ಇಷ್ಟು ನಾನು ಹೂತಿಟ್ಟಿದ್ದೇನೆ, ಯಾರ ಮನೆಯಲ್ಲಿ ಹೂತಿಟ್ಟಿದ್ದೇನಾ, ಯಾರ ಜಾಗದಲ್ಲಿ ಹೂತಿಟ್ಟಿದ್ದೇನಾ, ಹೆಸರೇನಾದ್ರು ಬಂದಿದ ಇಲ್ಲ. ಮತ್ತೆ ಕಳಂಕ ಯಾರ್ದು ತೆಗಿಲಿಕ್ಕೆ ನೀವು ಬಂದದ್ದು? ಯಾರ ಕಳಂಕವನ್ನು ಹೋಗಿಸ್ಲಿಕ್ಕೆ? ಇಲ್ಲಿ ಎರಡೂ ರಾಜಕೀಯ ಪಕ್ಷಗಳು ನಿಜವಾಗಿ ನೋಡ್ತಿದ್ರೆ ನೀವು ಅದನ್ನು ಸ್ವಾಗತ ಮಾಡಬೇಕಿತ್ತು. SIT ತನಿಖೆ ಆಯ್ತಪ್ಪ, ಇಷ್ಟೆಲ್ಲ ಹೋರಾಟ ಮಾಡ್ತಿದ್ದಾರೆ, ಒಂದು SIT ತನಿಖೆ ಆಗಲಿ ಅಪ್ಪ, ಸತ್ಯಾಸತ್ಯತೆ ಹೊರಗೆ ಬರಲಿ. ನೀವು ಬಂದು ಡೊಂಬರಾಟ ಮಾಡಿಕೊಂಡು ಡಾನ್ಸ್ ಮಾಡಿಕೊಂಡು 400 ಗಾಡಿ ಒಬ್ಬ ತರುವುದು, ಇನ್ನೊಬ್ಬ ಬಂದು ನಾನು ಸಾವಿರಾರು DKಶಿ ನಿಮ್ಮ ಜೊತೆ ಇದ್ದೇನೆ ಅಂತ ಹೇಳಿದಕ್ಕೆ ಯಾರು ಇವರನ್ನು ಕೊಲ್ಲಿಕ್ಕೆ ಹೊರಟಿದ್ದಾರಾ ಅಥವಾ ಏನಾದರೂ ಮಾಡ್ಲಿಕ್ಕೆ ಹೊರಟಿದ್ದಾರಾ? ಇವರು ಒಂದು ಸಾಮಾನ್ಯ ಜನರಿಗೆ ನಿಮ್ಮ ಜೊತೆ ನಾವು ಇದ್ದೇನೆ ಅಂತ ಹೇಳಲಿಕ್ಕೆ ಯೋಗ್ಯತೆ ಇಲ್ಲದವರು, ಒಂದು MLA ಆದವ ತನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಜನರಿಗೆ ಮೂಲಭೂತ ಸೌಕರ್ಯವನ್ನೇ ಕೊಡಲಿಕ್ಕೆ ಯೋಗ್ಯತೆ ಇಲ್ಲದವ, ತನ್ನ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ಒಂದು ಜನರಿಗೆ ಕೆಲಸ ಆಗಲಿ ಅಥವಾ ತನ್ನ ಊರಿನ ಜನ ಯಾವ ಕಷ್ಟದಲ್ಲಿದ್ದಾರೆ, ತಮ್ಮ ವಿದ್ಯಾಭ್ಯಾಸಕ್ಕಾಗಿ ಅಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಿಂದ ಇಡೀ ಬೆಂಗಳೂರಿಗೆ ಮಕ್ಕಳು ಬರ್ತಿದ್ದಾರೆ, ನಾವೇನಾದರೂ ಮಾಡಬೇಕು ಅದರ ಬಗ್ಗೆ ಒಂದು ಚಿಂತನೆ ಮಾಡದ MLAಗಳು ನಿಮ್ಮ ಜೊತೆ ನಾವಿದ್ದೇವೆ, ರಕ್ಷಣೆ ಕೊಡ್ತೇವೆ, ಹೀಗೆಲ್ಲ ಮಾಡುದು ನೋಡುವಾಗ ಸಭೆಗಳನ್ನು ಮಾಡುದು ಇದು ಯಾವ ಉದ್ದೇಶಕ್ಕಾಗಿ? ನಾಚಿಕೆ ಆಗಬೇಕು, ಮಾಡಿದವರಿಗೂ ನಾಚಿಕೆ ಆಗಬೇಕು, ಯಾರ ಪರ ಮಾಡಿದರೆ ಅವರಿಗೂ ನಾಚಿಕೆ ಆಗಬೇಕು. ಯಾಕೆ ಇದೆಲ್ಲ ಬೇಕಾ? ನೀವು ಸತ್ಯದಲ್ಲಿದ್ದರೆ ನಿಮಗೆ ಇದೆಲ್ಲ ಅವಶ್ಯಕತೆ ಉಂಟಾ? ಏನಿದ್ರು ಕಾನೂನಾತ್ಮಕವಾಗಿ ಹೋಗ್ತದೆ, ಕಾನೂನಾತ್ಮಕವಾಗಿ ಗೊತ್ತಾಗ್ತದೆ, ಮುಂದಿನ ದಿನಗಳಲ್ಲಿ ಯಾರ್ದು ಸತ್ಯ ಯಾರ್ದು ಸುಳ್ಳು ಬಹಿರಂಗ ಆಗ್ತದೆ. ಇದೆಲ್ಲ ಯಾಕೆ ಡೊಂಬರಾಟಗಳು? ತನಿಖೆ ಆಗಬಾರ್ದು ಹೇಳಿದರೆ ಏನು ಅರ್ಥ ಇದರದ್ದು? ಎಲ್ರಿಗೂ ಜನರಿಗೆ ಅರ್ಥ ಆಗೋದಾಗಿದೆ.
ಆಗಿದೆ.
ರಾಜಕೀಯ ವ್ಯಕ್ತಿಗಳು ಯಾವುದಕ್ಕೆ ಹೋಗಿದ್ದಾರಂತ ಸಹ ಗೊತ್ತುಂಟು ಎಲ್ರಿಗೂ. ಕುರುಡು ಕಾಂಚಾಣ ಬರ್ತದೆ. ನಾನು ಹೇಳಿದಲ್ಲ, ಸೌಜನ್ಯನ ವಿಷಯದಿಂದ ಎಷ್ಟೋ ಮನೆಗಳು ಬೆಳಗಿದೆ, ರಾಜಕೀಯ ವ್ಯಕ್ತಿಗಳು ಬೆಳಗಿದ್ದಾರೆ. ಏನೂ ಇಲ್ಲದ ಗತಿಗೆಟ್ಟವರು ಕೆಲವು ಪತ್ರಿಕಾ ಮಾಧ್ಯಮದವರು, ದೊಡ್ಡ ಪತ್ರಕರ್ತರು, ಹಿರಿಯ ಪತ್ರಕರ್ತರು, ಅವನ ಅಕೌಂಟಿಗೆ 5 ರೂಪಾಯಿ ಅವನ ಅದು ಕೆಲಸದಿಂದ ಹೋಗದಿದ್ರು ಅವನೀಗ ದೊಡ್ಡ ದೊಡ್ಡ ಬಂಗ್ಲೆ ಮಾಡಿಕೊಂಡು ಇದ್ದಾನೆ. ಮುಂದಿನ ದಿವಸದಲ್ಲಿ ಮಂಗಳೂರಿನ ದೊಡ್ಡ ದೊಡ್ಡ ಪತ್ರಿಕೆಯವರು ಅಂತ ಹೇಳ್ತಾ ಇದ್ದಾರೆ, ಪತ್ರಿಕೋದ್ಯಮದವರು ನಾವಂತ. ಕೆಲವರನ್ನು ನಾವು ಹಿರಿಯ ಪತ್ರಕರ್ತರು ಅಂತ ಭಾರಿ ದೊಡ್ಡ ಈಗ ಬಿಲ್ಡಪ್ ಕೊಡ್ತಿದ್ದಾರೆ ಮಾಧ್ಯಮದಲ್ಲಿ. ಮುಂದಿನ ದಿವಸ ಎಲ್ರಿಗೂ ಉತ್ತರ ಕೊಡೋ ದಿನ ಒಂದು ಬರ್ತದೆ, ಹಿರಿಯ ಪತ್ರಕರ್ತರೆಲ್ಲ ಏನು ಮಾಡಿದ್ದಾರೆ ಅಂತ.
ನಿನ್ನೆ ಮಹೇಶ್ ಶೆಟ್ಟಿ ತಿಮರೋಡಿ ಅವರು ಒಂದು ಮಾತು ಹೇಳಿದ್ದಾರೆ ಮೇಡಮ್, ಷಡ್ಯಂತ್ರ ಮಾಡಿರೋದೇ ಮಾಧ್ಯಮಗಳು ಅಂಥೇಳಿ. ಈ ಆರಂಭದಿಂದನೂ ಕೂಡ ನಮಗೆ ಅಂದರೆ ಆಬ್ವಿಯಸ್ ಆಗಿ ಗೊತ್ತಾಗ್ತಿದೆ, ಮೈನ್ ಸ್ಟ್ರೀಮ್ ಮೀಡಿಯಾಗಳಿರ್ಬೋದು, ನೀವು ಸುವರ್ಣ ತಗೊಳ್ಳಿ ಅಥವಾ ಇನ್ಯಾವುದೇ ತಗೊಳ್ಳಿ, TV9 ಎಲ್ಲವೂ ಕೂಡ ಈ ಯಾವುದೋ ಎಕ್ಸಿಮೇಷನ್ ಮಾಡ್ತಾ ಇದ್ದಾಗ, ಚಿನ್ನಯ್ಯ ಹೋಗಿ ಅಗಿತಾ ಇದ್ದಾಗ ಅದನ್ನು ವರದಿ ಮಾಡುವ ಸಂದರ್ಭದಲ್ಲಿ, ವರದಿ ಮಾಡುವ ನೆಪದಲ್ಲಿ, ಯಾಕಂದರೆ ಮೊದಲಿಗೆ ಇವರು ಯಾರು ಇದ್ರ ಬಗ್ಗೆ ಮಾತಾಡ್ತಾನೆ ಇರಲಿಲ್ಲ, ಧರ್ಮಸ್ಥಳದ ವಿಷಯನ ಯಾರೂ ಮಾತಾಡ್ತಾನೆ ಇರಲಿಲ್ಲ.
ಯಾರು ಮಾತಾಡ
ಆದರೆ ಯಾವಾಗ ಇದು ಶುರುವಾಯಿತು, ಅನಿವಾರ್ಯವಾಗಿ ಜನರಿಗೊಂದು ಕುತೂಹಲ ಬಂದಾಗ ಅದನ್ನು ಕವರ್ ಮಾಡೋಕ್ಕೆ ಶುರು ಮಾಡಿದರು. ಆವಾಗ ಪ್ಯಾನೆಲ್ ಡಿಸ್ಕಷನ್ಸು ಅದು ಇದು ಬಂದಾಗ ಸಂಪೂರ್ಣವಾಗಿ ಉಲ್ಟಾ ನಿಂತ್ಕೊಂಡ್ರು. ಆದರೆ ಒಂದು ಮೀಡಿಯಾಗಳು ಕನಿಷ್ಠ ಮಧ್ಯ ನಿಂತ್ಕೊಂಡು ಆ ಕಡೆ ಅಭಿಪ್ರಾಯಗಳು ಈ ಕಡೆ ಎರಡನ್ನೂ ಮಾಡಬೇಕು, ಆದರೆ ಇವರು ಮಾಡಲಿಲ್ಲ.
ಇಲ್ಲ, ಮಾಧ್ಯಮ ಧರ್ಮ ಅಂತ ಉಂಟು. ಎಲ್ಲ ಶಾಸಕಾಂಗ, ನ್ಯಾಯಾಂಗ ಇರುವಾಗೆ ಕಾರ್ಯಾಂಗ ಇವರದ್ದು ಒಂದು ಮಾಧ್ಯಮ ಧರ್ಮ.
ಹ್ಞೂ
ಆ ಧರ್ಮವನ್ನೇ ಅವರು ಕಳ್ಕೊಂಡಿದ್ದಾರೆ. ಆ ಮಾಧ್ಯಮ ಅಂತ ಹೇಳಲಿಕ್ಕೆ ನನಗೆ ಇಷ್ಟ ಇಲ್ಲ. ಯಾಕೆಂದ್ರೆ ನನಗೆ ನೀವು ಕೇಳೋ ಪ್ರಶ್ನೆಗಳಿಗೆ ನಗು ಬರ್ತಾ ಉಂಟು. ನಿಮ್ಮಾಗೆ ಕೆಲವರು ಕ್ಯಾಮರಾಮನ್ಗಳು, ಕೆಲವು ಇಂಟರ್ವ್ಯೂ ಮಾಡುವವರನ್ನು ಪಾಪ ಅಲ್ಲಿಂದ ಕಳಿಸ್ತಾರೆ ಇವರು. ಕಳಿಸಿ ಅವರೇ ನಮಗೆ ಹೇಳೋದು, ಅಕ್ಕ ನಾವಿಲ್ಲಿ ಸುಮ್ಮನೆ ನಿಲ್ತೇವೆ, ಅಲ್ಲಿ ಗುಂಡಿಯಿಂದ ಏನೂ ಹೊರಗೆ ಬರುವುದಿಲ್ಲ.
ಹ್ಞೂ ಹ್ಞೂ
ಬರುವಾಗ ನಮ್ಗೆ ಗೊತ್ತಾಗ್ತದೆ, ಅವರು ಉಪ್ಪಿನ ಮೂಟೆ ಹೊತ್ಕೊಂಡು ಹೋಗುವಾಗ ಏನು ಅಂತ ನಮ್ಗೆ ಗೊತ್ತಿರ್ತದೆ. ನಾವಿಲ್ಲಿ ಮಾತಾಡೋ ಮೊದಲೇ ನಮ್ಮದೇ ಮಾಧ್ಯಮದ ಆ್ಯಂಕರ್ನವರು ಅಲ್ಲಿ ಕೂತು ಬಾಯಿಗೆ ಬಂದದ್ದು ಮಾತಾಡ್ತಾ ಇರ್ತಾರೆ.
ಹೇಳ್ತಿರ್ತಾರೆ. ಹ್ಞೂ
ನಮಗೆ ಅಸಹ್ಯ ಆಗ್ತಾ ಉಂಟು. ಆದರೆ ಅನಿವಾರ್ಯತೆ, ನಾವು ಅಲ್ಲಿನ ಒಂದು ಕ್ಯಾಮರಾಮನ್ಗಳು, ನಾವಲ್ಲಿ ಕೆಲಸ ಮಾಡ್ತಿದ್ದಾರೆ, ಸಂಬಳ ತಗೊಳ್ತೇವೆ, ಒಂದೇ ಒಂದು ಮಾತಿಗೆ ನಾವು ಸುಮ್ಮನೆ ಇರ್ತೇವೆ. ನಮಗೆ ನೋವು ಅನ್ನಿಸ್ತಾ ಉಂಟು, ಇವರಿಗೆ ಯಾರು ರಿಪೋರ್ಟ್ ಕೊಡುವವರು? ಯಾಕೆಂದರೆ ಈ ಮಾಧ್ಯಮದವರು ಎಲ್ಲ ಅಲ್ಲಿ ಬಂದು ಬಿಡಾರ ಬಿಟ್ಟದ್ದು. ಒಂದು ಸಾಮಾನ್ಯ ಒಬ್ಬ ವಿಡಿಯೋ ಮಾಡುವವನಿಗೂ ಸಹ ಹೇಳ್ತಾನೆ, ನನಗೆ ದಿನಕ್ಕೆ 10,000 ಸಿಗ್ತದೆ. ತುಂಬ ಜನರು ಇನ್ಕಮ್ ಮಾಡಿದ್ರು. ಆ ಬುರುಡೆ ಕೇಸು, ಸೌಜನ್ಯ ಕೇಸಿಂದ ಪ್ರತಿಯೊಬ್ಬರು ಪಾಪದವರು ಮಾಡಲಿ, ಆದರೆ ಕೋಟಿಗಟ್ಟಲೆ ಮಾಡಿದವರು ಇದ್ದಾರೆ.
ಹೌದು. ಹಾಂ
ಯಾಕೆಂದರೆ ಅಲ್ಲಿ ಹೇಳಿದ್ದಾರೆ ಮೊದಲೇ, ನೀವಿಲ್ಲಿ ತೆಗೆಯುವಾಗ ನಿಮ್ಮ ರಿಪೋರ್ಟುಗಳನ್ನು ತಿರುಚಿ ತಿರುಚಿ ಏನೆಲ್ಲ ತೋರಿಸಿ ಜನರ ಮೈಂಡ್ ಹಾಳು ಮಾಡಬೇಕಂತ. ಇದಕ್ಕೆ ಕೂತದೇ ಕೆಲವು, ನಾನು ಓಪನ್ ಆಗಿ ಹೇಳ್ತೇನೆ, ನಿಮ್ಮ ಅವನೊಬ್ಬ ಮುಟ್ಟಾಳ, ಅವನ ಹೆಸರನ್ನು ನಾನು ಬಿಟ್ಟು ಬಿಟ್ಟಿದ್ದೇನೆ, ಯಾರು ಒಬ್ಬ ರಾಕೇಶ್ ಶೆಟ್ಟಿ, ಅವನದ್ದು ಮಾಧ್ಯಮವೆಲ್ಲ ಅದು ಹೋಯ್ತು.
ಹ್ಞೂ ಹ್ಞೂ ಹೌದು ಹೌದು.
ಆ ನಂತರ ಈ ಸುವರ್ಣ ಅಜಿತ್ ಆಗಲಿ, ಈ ಆರ್ ಕನ್ನಡ ಆಗಲಿ, ಈ ಪಬ್ಲಿಕ್ ರಂಗಣ್ಣ ಆಗಲಿ, ಇವರೆಲ್ಲ ಒಂದು ಹಿರಿಯ ಪತ್ರಕರ್ತರು, ಇವರು ಒಂದು ಸಮಾಜವನ್ನು ಎಲ್ಲಿ ಕೊಂಡೋಗ್ಲಿಕ್ಕೆ ಹೊರಟಿದ್ದಾರೆ? ನಾನು ಆರ್ ಕನ್ನಡವಳು ಒಬ್ಳು ಹೆಣ್ಣು, ಅಸಹ್ಯ ಆಗ್ತಾ ಉಂಟು ಅವಳನ್ನು ಹೆಣ್ಣು ಅಂತ ಹೇಳಲಿಕ್ಕೆ. ಯಾವ ರೀತಿಯಲ್ಲಿ ಅವಳು ಮಾತಾಡ್ತಾಳೆ. ಒಂದೇ ಒಂದು ದಿವಸ ಅವಳು ಬಂದು ಇಲ್ಲಿ ಭೇಟಿ ಕೊಡುವುದಾಗ್ಲಿ, ಸೌಜನ್ಯನ ಮನೆಗೆ ಭೇಟಿ ಕೊಡುವುದಾಗ್ಲಿ, ಇಲ್ಲಿನ ಸತ್ಯಾಸತ್ಯತೆಯನ್ನು ಹೇಳಿದೆ ಆ ಸ್ಟುಡಿಯೋದಲ್ಲಿ ಕೂತು ಮೇಕಪ್ ಮಾಡಿಕೊಂಡು ಬಾಯಿಗೆ ಬಂದದ್ದು ತನಗೆ ಇದ್ದದ್ದು ಆಯ್ತಪ್ಪ, ನಿನಗೆ ಸ್ವಲ್ಪ ಮಾತು ಗೊತ್ತು, ಅದನ್ನು ಒಳ್ಳೆಯದಕ್ಕೆ ಯೂಸ್ ಮಾಡು. ಒಂದು ಹೆಣ್ಣಿನ ಬಗ್ಗೆ ಈ ರೀತಿ ನೀನು ಮಾತಾಡುವಾಗ, ನೀನು ತಾಯಿಯ ಹೊಟ್ಟೆಯಲ್ಲಿ ಜನಿಸಿ ಬಂದವಳು, ನನಗೆ ಗೊತ್ತಿಲ್ಲ, ನೀನು ಮದುವೆ ಆದವಳು, ನಿನಗೂ ಮುಂದೊಂದು ದಿವಸ ಆ ಪೀಳಿಗೆ ಉಂಟು, ಎಲ್ಲಿ ಹೋಗುದಿಲ್ಲ. ಆದರೆ ಸ್ವಲ್ಪ ಆದರೂ ನೀನೊಂದು ಕನಿಷ್ಠ 100% ಅಲ್ಲ 50% ಆದರೂ ನೀನೊಂದು ನಿಜಾಂಶ ಹೇಳಿದರೆ ನೀನು ಹೆಣ್ಣು ಅಂತ ಹೇಳ್ತಿದ್ದೆ. ಹೆಣ್ಣು ಕುಲಕ್ಕೆ ಕಳಂಕ ಅವಳು. ನಾನು ಓಪನ್ ಆಗಿ ಹೇಳ್ತೇನೆ, ಸ್ಮಿತಾ ಅನ್ನುವಳು. ಯಾಕೆಂದ್ರೆ ಅವಳು ಯಾರನ್ನು ಹೆಣ್ಮಕ್ಕಳನ್ನು ಕರೆಯುವುದಿಲ್ಲ. ಬಾಯಿಗೆ ಬಂದದ್ದು ಯಾವನ ಯಾವನನ್ನು ಕರೆದಲ್ಲಿ ಡಿಬೇಟ್ ಮಾಡುದು, ಬಾಯಿಗೆ ಬಂದದ್ದು ಮಾತಾಡುದು. ಹಣ ಕೊಟ್ಟರು ಹೇಳಿ ನೀವು ಈ ರೀತಿ ಮಾಡ್ತೀರಾ? ಹಾಗಾದ್ರೆ ನೀವು ಅತ್ಯಾಚಾರಿಗಳೇ ಅಲ್ಲ? ಹಣ ಕೊಟ್ಟರೆ ನೀವು ಅತ್ಯಾಚಾರಿಗಳಲ್ಲ, ಅತ್ಯಾಚಾರಕ್ಕೆ ಬೆಂಬಲ ಕೊಡುವವರು ಅತ್ಯಾಚಾರಿಗಳೇ. ಈ ಮಾಧ್ಯಮ ಹೇಳುವಾಗ ನನಗೆ ಉಂಟಲ್ಲ, ಅದಕ್ಕೆ ಆ ಯೂಟ್ಯೂಬರ್ಗಳಿರುವ ಗೌರವ ನಾನು ಹೇಳಿದೆ ಅಲ್ಲ, ಯೂಟ್ಯೂಬರ್ಗಳ ಕಾಲಿನ ಧೂಳಿಗೂ ಸಮ ಅಲ್ಲ ಇವರು, ಈ ಮಾಧ್ಯಮದವರು. ಇವರಿಂದ ನಮಗೆ ಏನು ಆಗಲುವುದಿಲ್ಲ, ಮುಂದೇನೂ ಏನು ಆಗುವುದಿಲ್ಲ, ಇವರಿಂದ ನ್ಯಾಯ ಸಿಕ್ಕುವುದಲ್ಲ. ಆದರೆ ಒಂದು ಹೇಳ್ತೇನೆ, ಹೋರಾಟಗಾರರಿಂದ ನಾವು ಸೌಜನ್ಯ ಹೋರಾಟಕ್ಕೆ ಹೋದ ಕಾರಣ ನಮ್ಮನ್ನೆಲ್ಲ ನಿಮಗೆ ಅಲ್ಲಿ ವಿಷಯ ಮಾಡಿಕೊಂಡು ತೋರಿಸಿ ನಿಮ್ಮ ಹೊಟ್ಟೆ ನೀವು ತುಂಬಿಸ್ತಿದ್ದೀರಿ. ಇಲ್ಲದ್ರೆ ಅವರಿಗೆ ಕಾರ್ಯಕ್ರಮನೇ ಇಲ್ಲ. ಇದೇ ಅವರಿಗೆ ಬುರುಡೆ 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 ಹೇಳಿಕೊಂಡು ಬುರುಡೆ ಬಿಟ್ಟು ಬಿಟ್ಟು ಇವರು ಬುರುಡೆಯಿಂದ ಹಣ ಮಾಡ್ಲಿಕ್ಕೆ ಹೊರಟದ್ದು ಇವರು. ಬುರುಡೆ ಇವರನ್ನು ತಿರುಗಿಸ್ತಾ ಉಂಟು, ಹುಚ್ಚರನ್ನಾಗಿ ಮಾಡುವುದು ಇವರನ್ನು ಬುರುಡೆ. ಆ ಬುರುಡೆಗೆ ಇರುವ ಶಕ್ತಿ ಉಂಟಲ್ಲ ಇವರಿಗೆ ಗೊತ್ತಿಲ್ಲ. ಒಂದು ಬುರುಡೆ ಹೇಳಿ ತಮಾಷೆ ಮಾಡ್ತಿದ್ರು ಇವರು, ಬುರುಡೆ ಗ್ಯಾಂಗ್ ಅಂತ. ಬುರುಡೆ ಎಲ್ಲಿಗೆಲ್ಲ ಹೋಗಿ ಬಂತು. ಆ ಬುರುಡೆ ಹಿಂದೆ ಸುತ್ತುವವರು ಇವರು, ಇಡೀ ದಿವಸ ಬುರುಡೆ ಕತೆ ಮಾತಾಡುವವರು ಇವರು, ಹಣ ಮಾಡುವವರು ಇವರು. ಮತ್ತ್ಯಾಕೆ ಬುರುಡೆ? ಇದು ಬುರುಡೆ ಮಾಧ್ಯಮ, ಬುರುಡೆ ಗ್ಯಾಂಗ್ ಅಲ್ಲ, ಬುರುಡೆ ಬಿಡುವ ಮಾಧ್ಯಮ. ಬುರುಡೆ ಸತ್ಯನೇ, ಪ್ಲಾಸ್ಟಿಕ್ ಬುರುಡೆ ಅಲ್ಲ, ಒಬ್ಬ ವ್ಯಕ್ತಿಯ ಬುರುಡೆನೆ.
ಈ ನಡುವೆ ಕೆಲವರು ಈ ಮೀಡಿಯಾದಲ್ಲಿ ಮಾತಾಡೋರು, ಸುಮ್ಮನೆ ಬಾಯಿ ಇದಂತೇಳಿ ಮಾತಾಡೋಂಥವ್ರು, ಈ ಕಿರಿಕ್ ಕೀರ್ತಿ ಥರದವರು, ಸೌಜನ್ಯಗೆ ಅತ್ಯಾಚಾರನೇ ಆಗಿಲ್ಲ ಅನ್ನೋ ಮಟ್ಟಕ್ಕೆ ಹೋದರು ಮೇಡಮ್. ಗಿಳಿಯಾರು ಇವ್ರುಗಳೆಲ್ಲ. ಇನ್ನೂ ಇನ್ಫ್ಯಾಕ್ಟ್ ಯಾರು ಇದ್ರ ಬಗ್ಗೆ ಮಾತಾಡ್ತಾರೆ, ಇದ್ರ ಬಗ್ಗೆ ಅವ್ರುಗಳಿಗೆ ಏನು ಬೆದರಿಕೆ ಕೊಡೋ ಮಟ್ಟಕ್ಕೂ ಕೂಡ ಇವರು ಹೋದರು. ಇವರು ಈ ಕಾಲದ ಮೀಡಿಯಾ ಏನು ಪರ್ಸನ್ಗಳು.
ನೋಡಿ, ಅವನನ್ನು ಕಿರಿಕೀರ್ತಿ, ಅವನ ಹೆಸರಿಗೆ ತಕ್ಕ ಹುಚ್ಚನೆ ಕಿರಿಕೆ. ನಾನು ಅವನು ತಾಯಿಯ ಗರ್ಭದಿಂದ ಬರ್ತಿದ್ರೆ ಈ ರೀತಿ ಮಾತಾಡ್ತಾ ಇರುವುದಿಲ್ಲ. ಯಾಕೆಂದರೆ ಅವನು ಅವನ ಅಮ್ಮನ ಹೊಟ್ಟೆಯಿಂದ ಬರ್ತಿದ್ರೆ, ಅವನಿಗೆ ತಂಗಿಯ ಯಾರಾದರೂ ಮನೆಯಲ್ಲಿ ಫ್ಯಾಮಿಲಿ ಹೆಣ್ಮಕ್ಳು ಇರ್ತಿದ್ರೆ ಅವನು ಈ ರೀತಿ ಹೇಳುವುದಿಲ್ಲ. ನಾನು ಹೇಳ್ತಿದ್ರೆ ಗೊತ್ತಿಲ್ಲ, ನಾನು ಅವನ ಫ್ಯಾಮಿಲಿ ವಿಷಯಕ್ಕೆ ಇಂಟರ್ಫಿಯರ್ ಆಗೋದಿಲ್ಲ, ಅವನ ಹೆಂಡತಿ ಹೋದ್ಲಾ ಬಿಟ್ಲಾ ಗೊತ್ತಿಲ್ಲ ನನಗೆ. ಆದರೆ ಅವನು ಪವಿತ್ರ ಸಾವು ಅಂತ ಹೇಳುವಾಗ ಒಂದ ಅವನಿಗೆ ಮಗಳು ಇರ್ತಿದ್ರೆ ಅಥವಾ ಅವನಿಗೆ ಯಾರಾದರೂ ಇರ್ತಿದ್ರೆ ನಾನು ಹೇಳ್ತಿದ್ರೆ ಒಮ್ಮೆ ಪವಿತ್ರ ಸಾವು ಡೆಮೋ ಮಾಡಿ ನನಗೆ ತೋರಿಸು ಅಂತ. ಪವಿತ್ರ ಸಾವು ಅಂತ ಯಾವ ರೀತಿ ಅವನು ಅಲ್ಲಿ ತೋರಿಸ್ಲಿಕ್ಕೆ ಹೊರಡುದು, ಅವಳಿಗೆ ಅತ್ಯಾಚಾರ ಆಗಲಿಲ್ಲ, ಫಿಂಗರಿಂಗ್ ಮಾಡಿದ್ದಾರೆ, ಇವನು ಈ ರೀತಿ ಹೇಳುವಾಗ ಇವನ ಮನೆಯವರಿಗೂ ಆ ರೀತಿ ನಾನು ಮಾಡಿ ತೋರಿಸ್ಬೋದಲ್ಲ, ಫಿಂಗರಿಂಗ್ ಹೇಗೆ ಆಗ್ತದೆ, ಅತ್ಯಾಚಾರ ಹೇಗೆ ಆಗ್ತದೆ. ಎಷ್ಟು ಮುಟ್ಟಾಳ್ರಂತ ಅವ ಡಾಕ್ಯುಮೆಂಟ್ಸ್ ಇಟ್ಕೊಂಡು, ಅವ ಪೋಸ್ಟ್ಮಾರ್ಟಮ್ ರಿಪೋರ್ಟ್ ಇಟ್ಕೊಂಡು ಫಿಂಗರಿಂಗ್ ಅಂತ ಹೇಳಿದ್ರೆ ಅರ್ಥ ನಾನು ಓಪನ್ ಆಗಿ, ನಾನು ಡಾಕ್ಟರ್ ಅಲ್ಲದಿದ್ರೂ ಹೇಳಬೇಕು, ಅಲ್ಲಿ ಬರ್ದದ್ದು ಅವಳನ್ನು ಅತ್ಯಾಚಾರದು ಎಷ್ಟು ಅಂದರೆ 2 ಫಿಂಗರಿಂಗ್ ಹೋಗುವಷ್ಟು ಆಳದಲ್ಲಿ ಅವಳ ಅತ್ಯಾಚಾರ ಆಗಿದೆ ಅಂತ ಬರ್ದದನ್ನು ಇವನು ಅವರೇನೇ ಮುಟ್ಲಿಲ್ಲ, ಅವರು ಹಾಗಾದ್ರೆ ಇವನ ಮನೆಯವರಿಗೆ, ಇವನ ತಾಯಿಗೆ, ಇವನ ಮನೆಯಲ್ಲಿ ಯಾರ ಸಹೋದರಿಯರಿದ್ರೆ ಅತ್ಯಾಚಾರ ಬೇಡ, ಖಾಲಿ ಫಿಂಗರಿಂಗ್ ಮಾಡಿದ್ರೆ ಇವನು ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾನ? ಬಾಯಿ ಮುಚ್ಕೊಂಡು ಕೂತ್ಕೊಳ್ತಾನ? 5-6 ಜನ ಅವಳ ಮೈ ಮೇಲೆ ಬಿದ್ದು ಅವಳನ್ನು ಏನೇನು ಹಾಕಿ ಮರ್ಮಾಂಗಕ್ಕೆ ಮಣ್ಣು ತುಂಬಿಸಿ ಹೀಗೆಲ್ಲ ಮಾಡುವಾಗ ಇದನ್ನು ಪವಿತ್ರ ಸಾವು. ಅವ ಮತ್ತೊಬ್ಬ ಯಾರೊಬ್ಬ ಇದಾನಲ್ಲ ಮುಟ್ಟಾಳ ಒಬ್ಬ ಪೊಲೀಸ್ CID ಅಧಿಕಾರಿ ರುದ್ರಮುನಿ ಅಂತವನು, ಇವರ ಮನೆ ಹೆಣ್ಮಕ್ಕಳನ್ನು ತೋರಿಸಿ ಒಮ್ಮೆ ಮೀಡಿಯಾದಲ್ಲಿ ತಂದು ಪವಿತ್ರ ಸಾವು ಹೇಗೆ ಅಂತ ಅವ್ರು ಡೆಮೋ ಮಾಡಿ ತೋರಿಸ್ಬೇಕು ಯಾವ ಅಧಿಕಾರಿ. ನಾನು ನನ್ನನ್ನು ಮಾಧ್ಯಮದಲ್ಲಿ ಕರೆಯುವವರ ಹತ್ರ ಹೇಳಿದ್ದೇನೆ, ನನಗೆ ಆ ಕಿರಿಕೀರ್ತಿ ಮುಟ್ಟಾಳ ಹುಚ್ಚ ಅಲ್ಲ, ಅವನನ್ನು ರುದ್ರಮುನಿಯನ್ನು ತಂದು ಕೂತ್ಕೊಳ್ಳಿಸಿ, ಅವನ ಮುಂದೆ ನಾನು ಚರ್ಚೆ ಕೂತ್ಕೊಳ್ತೇನೆ, ಪವಿತ್ರ ಸಾವಿನ ಬಗ್ಗೆ ಚರ್ಚೆ ಮಾಡುವ. ಈ ಮುಟ್ಟಾಳರು ಯಾರೆಲ್ಲ ಆಂಕರಿಂಗ್ ಮಾಡ್ತಾರಲ್ಲ, ಹೆಣ್ಮಕ್ಕಳು ಕೂತು ಆಂಕರಿಂಗ್ ಮಾಡ್ತಾರಲ್ಲ, ಅವರು ಸಿಕ್ಕ ಸಿಕ್ಕ ಹುಚ್ಚರನ್ನು ತಂದು ಕೂತ್ಕೊಳ್ಳಿಸುವುದಲ್ಲ, ಅಲ್ಲಿ ಕೂತ್ಕೊಳ್ಳಿಸ್ಬೇಕಿತ್ತು ಒಂದು ಲೇಡಿ ಡಾಕ್ಟರನ್ನು ತಂದು ಕೂತ್ಕೊಳ್ಳಿಸ್ಬೇಕಿತ್ತು. ಯಾಕೆಂದ್ರೆ ಅವರಿಗೆ ಗೊತ್ತಿರ್ತದೆ ಆ ರಿಪೋರ್ಟ್ ಏನು ಏನಂತ. ಅವರನ್ನು ಕೂತ್ಕೊಳ್ಳಿಸದೆ ಯಾವುದೇ ಒಂದು ಅತ್ಯಾಚಾರಿಗಳನ್ನು ತಂದು ಯಾಕೆಂದ್ರೆ ಇವನಿಗೆ ಫಿಂಗರಿಂಗ್ ಮಾಡಿ ಒಳ್ಳೆ ಅನುಭವ ಉಂಟು. ಯಾವ ಕಿರಿಕೀರ್ತಿ ಅಂತವ್ರು, ರುದ್ರಮುನಿ ಅಂತವರು, ಇವರು ಇವರ ಮನೆ ಹೆಣ್ಣು ಮಕ್ಕಳನ್ನು ಬಿಡ್ಲಿಕ್ಕಿಲ್ಲ. ಅವರಿಗೆ ಹಾಗೆ ಎಕ್ಸ್ಪೀರಿಯನ್ಸ್ ಇದ್ದ ಕಾರಣ ಅವರು ನೇರವಾಗಿ ಟಿವಿಯಲ್ಲಿ ಕೂತು ಫಿಂಗರಿಂಗ್ ಆಗಿದೆ, ಅದು ಪವಿತ್ರ ಸಾವು ಅಂತ ಹೇಳುದಾದ್ರೆ ಇವರ ಮನೆಯವರಿಗೆ ಇವರು ಸಂಬಂಧ ಇಲ್ಲದೆ ಆ ರೀತಿ ಮಾಡಿರ್ಬೇಕು. ಹಾಗಾಗಿ ಅವರದ್ರ ನೋವು ಗೊತ್ತಾಗುದಿಲ್ಲ. ಇನ್ನು ಮುಂದೇನು ಯಾವುದೇ ಮಾಧ್ಯಮದವರು ಪವಿತ್ರ ಸಾವಿನ ಬಗ್ಗೆ ಮಾತಾಡುವಾಗ ರುದ್ರಮುನಿ ಅಂತ ಅವರನ್ನು ತಂದು ಕೂತ್ಕೊಳ್ಳಿಸಿದ್ರೆ ನಾನು ಬರ್ತೇನೆ ವಿನ ಯಾವುದೇ ಮಾಧ್ಯಮಕ್ಕೆ ನಾನು ಬರುವುದಿಲ್ಲ ಅಂತ ಹೇಳಿದೆ. ಯಾಕೆಂದ್ರೆ ಈ ಮೇನ್ ಸ್ಟ್ರೀಮ್ಗಳಿಗೆ ನಮ್ಗೆ ಅವಶ್ಯಕತೆನೇ ಇಲ್ಲ. ಯಾರು ಅಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿದ್ರೆ ಅವರಿಗೆ ಧಿಕ್ಕಾರ ಕೂಗ್ಬೇಕು. ಯಾಕೆಂದ್ರೆ ನೋವನ್ನಿಸ್ತದೆ ಅವ್ರು ಹೇಳುವಾಗ. ಒಂದು ನಿಜವಾಗಿಯೂ ಆ ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಅನ್ನು ತಂದದನ್ನು ಒಂದು ಮಾಧ್ಯಮದವರು ಡಾಕ್ಟರ್ ಹತ್ರ ಕ್ಲಾರಿಟಿ ತಗೊಂಡ್ರೆ ಗೊತ್ತಾಗ್ತದೆ ಏನು ಅಲ್ಲಿ ಆಗಿದೆ ಅಂತ. ಅದನ್ನು ಯಾವುದನ್ನು ಕ್ಲಾರಿಟಿ ತಗೊಳ್ಳದೆ ಯಾವುದೋ ಒಬ್ಬ ಹುಚ್ಚ ಬಂದು ಹೇಳುವುದನ್ನು ನೀವು ತಗೊಳ್ಳುದಾದ್ರೆ ನೀವು ಮಾಧ್ಯಮದವರು ಎಲ್ಲಿ ಹೊರಟಿದ್ದೀರಿ? ತೋರಿಸಿ ಅಲ್ಲೇ ನೀವು, ಜನರಿಗೆ ಗೊತ್ತಾಗ್ಬೇಕಲ್ಲ ಪವಿತ್ರ ಸಾವು ಏನಾಗ್ಬೇಕಂತ. ತೋರಿಸಿ ಒಮ್ಮೆ ಮಾಧ್ಯಮದಲ್ಲಿ. ನಾನು ಸ್ಮಿತಾಳಿಗೆ ಹೇಳುದು, ತಂದು ತೋರಿಸು, ಅಥವಾ ನಿನ್ನನ್ನೇ ಮಾಡಿ ತೋರಿಸ್ಲಿ, ಫಿಂಗರಿಂಗ್ ಮಾಡಿ ತೋರಿಸ್ಲಿ, ಆ ಪವಿತ್ರ ಸಾವು ಹೇಗೆ ಆಗ್ತದೆ, ಹೇಗೆ ಅತ್ಯಾಚಾರ ಮಾಡಿದ್ದಾರೆ ಅಂತ ನಿನ್ನನ್ನೇ ಡೆಮೋ ಆಗಿ ಯೂಸ್ ಮಾಡ್ಕೋ. ಕೇವಲ ಬಾಯಲ್ಲಿ ಎಲ್ರಿಗೂ ಹೇಳ್ಕೊಂಡು ಬರ್ತೀಯಲ್ಲ, ನಾಚಿಕೆ ಆಗ್ಬೇಕಲ್ಲ, ಅಸಹ್ಯ ಆಗ್ಬೇಕಲ್ಲ, ಕನಿಷ್ಠ ಒಂದು ಹೆಣ್ಣಾಗಿ ಹುಟ್ಟಿದ್ದೀರಲ್ಲ, ಮಾಧ್ಯಮ ಧರ್ಮ ಅಂತ ಒಂದು ಉಂಟಲ್ಲ, ಬೇರೆ ಏನು ಬೇಡ, ನಿಮ್ಮ ಹತ್ರ ನಾವು ಏನೂ ಕೇಳುವುದಿಲ್ಲ. ಇದ್ದ ರಿಪೋರ್ಟ್ ಅನ್ನು ತಿರುಚಬೇಡಿ, ಇದ್ದದನ್ನು ಇದ್ದಾಗೆ ಹೇಳಿ, ಒಪ್ತೇವೆ ನಾವು. ಆದ್ರೆ ಜನರ ಮನಸ್ಸಿಗೆ ಘಾಸಿ ಆಗುವಾಗೆ ಈ ಕೇಸನ್ನು ಎಲ್ಲೆಲ್ಲಿ ಕೊಂಡೋಗಿ ಸೌಜನ್ಯನ ಅತ್ಯಾಚಾರ ಕೊಲೆ ಆದಾಗ ಬಾಯಿ ಬಿಡದ ಈ ನಾಲಾಯಕಗಳು ಈಗ ಬುರುಡೆ ಕೇಸಲ್ಲಿ ಯಾರ ಹಣ ಕೊಟ್ಟಿದ್ದಾರೆ ಹೇಳಿಕೊಂಡು ಎಲ್ಲವನ್ನು ಒದರಿಕೊಂಡು ನೀವು ಹಣ ಮಾಡ್ಲಿಕ್ಕೆ ಹೊರಟು, ನೀವು ಹೈಟೆಕ್ ಭಿಕ್ಷುಕರಲ್ಲ, ಮಾಧ್ಯಮದವರು ಹೈಟೆಕ್ ಭಿಕ್ಷುಕರಲ್ಲ. ಅದಕ್ಕಿಂತ ರೋಡಲ್ಲಿ ಬೇಡುವ ಮಹಿಳೆಗೆ ಅವಳಿಗೆ ನಾವು ಗೌರವ ಕೊಡಬೇಕು. ಸ್ವಾರ್ಥ ಬಿಟ್ಟು ನಾನು ಜನರಿಂದ 10 ರೂಪಾಯಿ ತಗೊಂಡು ದುಡಿತಾಳಲ್ಲ, ಇದು ಯಾರನ್ನ ನೀವು ಹಿಂಸೆ ಮಾಡಿಕೊಂಡು, ಯಾರಿಗ ನೀವು ಮಾತಾಡಿಕೊಂಡು, ಯಾರ ಮನೆ ಹಾಳು ಮಾಡುವ ಇಂಥ ಮಾಧ್ಯಮಗಳು ನಮಗೆ ಬೇಕಾ? ಬೇಕಾ?